ನಮಸ್ಕಾರ ಸ್ನೇಹಿತರೆ, ನಮ್ಮ Vox Academy ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬ್ಯಾಂಕ್ ಉದ್ಯೋಗದ ಕನಸು ಕಾಣ್ತಿರುವ ಯುವಕ ಯುವತಿಯರಿಗಾಗಿ ಇಂದು ನಾವೊಂದು ಮಹತ್ವದ ಸುದ್ದಿಯನ್ನು ತಂದಿದ್ದೇವೆ. ಇದು ವಿಜಯಪುರ ಜಿಲ್ಲೆಗೆ ಸಂಬಂಧಿಸಿದ ಮಾಹಿತಿ. ಸಿಂಧಗಿ ತಾಲೂಕಿನಲ್ಲಿರುವ ಸಿಂಧಗಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ನಿಂದ ಹೊಸ ನೇಮಕಾತಿಯ ಅಧಿಸೂಚನೆ ಅನೌನ್ಸ್ ಆಗಿದೆ. ಈ ಬ್ಯಾಂಕ್ ಸ್ಥಳೀಯ ಸಹಕಾರಿ ಕಾಯ್ದೆ ಅಡಿ ಕಾರ್ಯನಿರ್ವಹಿಸುತ್ತಿದ್ದು, ತಮ್ಮ ದಿನನಿತ್ಯದ ಕೆಲಸಗಳಿಗೆ ಹೊಸ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಳ್ಳಲು ನಿರ್ಧರಿಸಿದೆ. ಈ ಹುದ್ದೆಗಳಿಗೆ ಅಕ್ಟೋಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅಧಿಸೂಚನೆ ಪ್ರಕಟಿಸಲಾಗಿತ್ತು. ಸ್ನೇಹಿತರೆ, ಅದೇ ರೀತಿ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ. ಆದರೆ ಅನಿವಾರ್ಯ ಕಾರಣಗಳಿಂದ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕವನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಈಗಾಗಲೇ ಅರ್ಜಿ ಸಲ್ಲಿಸಿದವರು ಮತ್ತೆ ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇಲ್ಲ. ಈ ನೇಮಕಾತಿಗೆ ಸಂಬಂಧಿಸಿದ ಹುದ್ದೆಗಳ ವಿವರ, ಅರ್ಹತೆ, ವಯಸ್ಸಿನ ಮಿತಿ, ಆಯ್ಕೆ ಪ್ರಕ್ರಿಯೆ ಮತ್ತು ಅರ್ಜಿ ಸಲ್ಲಿಸುವ ವಿಧಾನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ವಿವರವಾಗಿ ತಿಳಿಸ್ಕೊಡ್ತೇನೆ. ಆದ್ದರಿಂದ ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇದೇ ರೀತಿ ಪ್ರತಿದಿನವೂ ಹೊಸ ಹೊಸ ಉದ್ಯೋಗ ನೋಟಿಫಿಕೇಷನ್ಗಳು ಮತ್ತು ನಿಮ್ಮ ವೃತ್ತಿ ಜೀವನಕ್ಕೆ ಮಾರ್ಗದರ್ಶನ ನೀಡುವಂಥ ಉಪಯುಕ್ತ ಮಾಹಿತಿಗಳನ್ನು ನಾವು ನಿಮಗೆ ಸರಳವಾಗಿ ಮತ್ತು ನಿಖರವಾಗಿ ತಲುಪಿಸುವುದು ನಮ್ಮ ಚಾನಲ್ನ ಮುಖ್ಯ ಉದ್ದೇಶವಾಗಿದೆ. ಹಾಗಾಗಿ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಮ್ಮ ಯಾವುದೇ ಮುಖ್ಯ ವಿಡಿಯೋವನ್ನು ನೀವು ಮಿಸ್ ಮಾಡಿಕೊಳ್ಳೋದಿಲ್ಲ. ಬನ್ನಿ ಇವಾಗ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಈ ನೇಮಕಾತಿಯಲ್ಲಿ ಒಟ್ಟು ಹತ್ತು ಹುದ್ದೆಗಳು ಖಾಲಿ ಇದೆ. ಇದರಲ್ಲಿ ಆರು ಕಿರಿಯ ಸಹಾಯಕರು ಅಂದರೆ ಜೂನಿಯರ್ ಅಸಿಸ್ಟೆಂಟ್ ಪೋಸ್ಟು ಖಾಲಿ ಇದೆ. ಅದೇ ಥರ ನಾಲ್ಕು ಪ್ಯೂನ್ ಪೋಸ್ಟ್ ಖಾಲಿ ಇದೆ. ಪ್ಯೂನ್ ಅಥವಾ ಜವಾನ ಹುದ್ದೆಗಳು ನಾಲ್ಕು ಖಾಲಿ ಇದೆ. ಟೋಟಲ್ಲು ಇದರಲ್ಲಿ ಹತ್ತು ಪೋಸ್ಟ್ ಟೋಟಲ್ ಆಗಿ ಖಾಲಿ ಇದೆ. ಇನ್ನು ಕಿರಿಯ ಸಹಾಯಕರು ಅಂದರೆ ಜೂನಿಯರ್ ಅಸಿಸ್ಟೆಂಟು ಅವ್ರ ಸಂಬಳದ ಬಗ್ಗೆ ನಾವು ನೋಡೋದಾದರೆ ಇಲ್ಲಿ ಟೋಟಲ್ ಅವ್ರ ಸ್ಯಾಲ್ರಿ ಬಂದುಬಿಟ್ಟು ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿಯಿಂದ ಐವತ್ತೆರಡು ಸಾವಿರದ ಆರುನೂರ ಐವತ್ತರವರೆಗೂ ಇರುತ್ತೆ. ಇದು ವೇತನ ಶ್ರೇಣಿ ಆಗಿರ್ತದೆ. ಅಂದರೆ ನಿಮಗೆ ಸ್ಟಾರ್ಟಿಂಗಲ್ಲಿ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ಇರುತ್ತೆ, ಆಮೇಲೆ ಹಾಗೆ ಇನ್ಕ್ರೀಸ್ ಆಗ್ತಾ ಐವತ್ತೆರಡು ಸಾವಿರದ ಆರುನೂರ ಐವತ್ತಕ್ಕವರೆಗೂ ಹೋಗುತ್ತೆ. ಜೊತೆಗೆ ಇನ್ನು ಇತರ ಡಿ ಎ ಮತ್ತು ಇತರೆ ಭತ್ಯೆಗಳು ಏನಿದೆ ಅವುಗಳೆಲ್ಲ ಅನ್ವಯ ಆಗುತ್ತೆ. ಮತ್ತು ಈ ಸಂಬಳ ಇದು ಬ್ಯಾಂಕ್ ನಿಯಮಾವಳಿಗಳ ಪ್ರಕಾರ ಇರೋ ಸ್ಯಾಲ್ರಿ ಆಗಿರ್ತದೆ. ಹಾಗೆ ಇನ್ನು ಜವಾನ ಹುದ್ದೆಗಿರುವ ಸಂಬಳದ ಬಗ್ಗೆ ನೋಡೋದಾದರೆ ಅವರಿಗೆ ಸ್ಟಾರ್ಟಿಂಗಲ್ಲಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಸಂಬಳ ಇರ್ತದೆ. ಹಾಗೆ ಅದು ಇನ್ಕ್ರೀಸ್ ಆಗ್ತಾ ಮೂವತ್ತೇಳು ಸಾವಿರದ ಒಂಬೈನೂರು ರೂಪಾಯಿವರೆಗೂ ನಿಮಗೆ ಸ್ಯಾಲ್ರಿ ಸಿಗ್ತದೆ. ಇದು ನಿಮ್ಮ ಅನುಭವದೊಂದಿಗೆ ಸ್ಯಾಲ್ರಿ ಜಾಸ್ತಿ ಆಗ್ತಾ ಹೋಗ್ತಾ ಅಂತ ಹೇಳ್ಬೋದು. ಜೊತೆಗೆ ಇನ್ನು ಸಹಕಾರಿ ಬ್ಯಾಂಕಲ್ಲಿ ಏನೇನು ಸೇವಾ ಸೌಲಭ್ಯಗಳೆಲ್ಲ ಇರ್ತದೆ ಅದೆಲ್ಲ ನಿಮಗೂ ಕೂಡ ಅಪ್ಲಿಕೇಬಲ್ ಆಗ್ತದೆ. ಇನ್ನು ಈ ಪೋಸ್ಟಿಗೆ ಅಪ್ಲಿಕೇಶನ್ ಫೀಸ್ ನೋಡೋದಿದ್ರೆ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗೆ ಸಾವಿರ ರೂಪಾಯಿ ಅಪ್ಲಿಕೇಶನ್ ಫೀ ಇರ್ತದೆ. ಮತ್ತು ಜೊತೆಗೆ ಜಿ ಎಸ್ ಟಿ ಅಮೌಂಟ್ ಕೂಡ ಇರ್ತದೆ. ಹಾಗೆ ಪ್ಯೂನ್ ಪೋಸ್ಟಿಗೆ ನಿಮಗೆ five hundred rupees application fees plus G S T ಇರ್ತದೆ. ಮತ್ತು ಅಪ್ಲಿಕೇಶನ್ ಫೀಸ್ ಏನಿರುತ್ತೆ, ಇದನ್ನು ನೀವು ಆನ್ಲೈನ್ ಮೂಲಕವೇ ಪಾವತಿ ಮಾಡಬೇಕಾಗ್ತದೆ. ಮೊದಲಿಗೆ ಕಿರಿಯ ಸಹಾಯಕರು ಅಂದರೆ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗೆ ಏನೆಲ್ಲ ಓದಿರಬೇಕಂತ ನಾವು ನೋಡೋಣ. ನೀವು ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ಯಾವುದಾದ್ರು ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡೆದಿರುವುದು ಅಗತ್ಯವಾಗಿರ್ತದೆ. ಅದು ಯಾವುದಾದ್ರೂ ಡಿಗ್ರಿ ಆಗಿರ್ಬೋದು. ನೀವು ಬಿ ಎ ಅಥವಾ ಬಿ ಕಾಮ್ ಅಥವಾ B S C, B B A ಯಾವುದಾದ್ರೂ ಒಂದು ಡಿಗ್ರಿಯನ್ನು ಶೇಕಡ ಅರವತ್ತು ಪರ್ಸೆಂಟ್ ಮಾರ್ಕ್ಸೊಂದಿಗೆ ನೀವು ಪಾಸಾಗಿರಬೇಕು. ನೀವು ಸಿಕ್ಸ್ಟಿ ಪರ್ಸೆಂಟ್ ಮಾರ್ಕ್ಸೊಂದಿಗೆ ಯಾವುದಾದ್ರೂ ಡಿಗ್ರಿಯನ್ನು ಪಾಸಾದರೆ ನೀವು ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ಜೊತೆಗೆ ಸಹಕಾರ ವಿಷಯದಲ್ಲಿ ಪದವಿ ಅಥವಾ ಡಿಪ್ಲೊಮಾ ಮುಗಿಸಿದವರು ಕೂಡ, ಹಾಗೆಯೇ ಕಂಪ್ಯೂಟರ್ ಜ್ಞಾನ ಇರುವವರು, ಮೂರು ವರ್ಷ ನಿಮಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಇದ್ದರೆ ನಿಮಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಲಾಗ್ತದೆ. ಅಧಿಸೂಚನೆಯಲ್ಲಿ ಮೆನ್ಷನ್ ಮಾಡಿರೋ ಹಾಗೆ ನೀವು ಬ್ಯಾಂಕ್ನ ಕಾರ್ಯವಿಧಾನ, ದಾಖಲೆ ನಿರ್ವಹಣೆ ಮತ್ತು ಗ್ರಾಹಕ ಸೇವೆಯಲ್ಲಿ ಏನಾದರೂ ಅನುಭವ ಇದ್ದರೆ, ಅದೇ ಮೂರು ವರ್ಷ ಏನು ನೀವು ಎಕ್ಸ್ಪೀರಿಯನ್ಸ್ ಇದ್ದರೆ ಬ್ಯಾಂಕಲ್ಲಿ ನಿಮಗೆ ಅದು ಹೆಚ್ಚುವರಿ ಲಾಭ ಸಿಗ್ತದೆ ಅಂತಲೇ ಹೇಳ್ಬೋದು. ನಿಮಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಲಾಗ್ತದೆ. ಹಾಗೆ ಇನ್ನು ಜವಾನ ಹುದ್ದೆಗೆ ನಾವು ಎಜುಕೇಷನ್ ನೋಡಿದ್ರೆ ನೀವು ಎಸ್ ಎಲ್ ಸಿ ಅಥವಾ ಅದಕ್ಕೆ ಸಮಾನಾದ ಯಾವ್ದಾದ್ರು ಪರೀಕ್ಷೆಯನ್ನು ನೀವು ಪಾಸ್ ಮಾಡಿರಬೇಕು. ಮತ್ತು ಎಸ್ ಎಲ್ ಸಿಲಿ ಮಿನಿಮಮ್ ಫೋರ್ಟಿ ಫೈವ್ ಪರ್ಸೆಂಟ್ ಮಾರ್ಕ್ಸನ್ನು ನೀವು ಪಡೆದಿರಬೇಕಾಗುತ್ತೆ. ಸೊ ಅಂಥವರು ಈ ಜವಾನ ಹುದ್ದೆಗೆ ಅಪ್ಲಿಕೇಶನನ್ನು ಸಲ್ಲಿಸ್ಬೋದು. ಇನ್ನು ಈ ಹುದ್ದೆಗೆ ವಯೋಮಿತಿ ಬಗ್ಗೆ ನಾವು ನೋಡೋದಾದರೆ ಇಲ್ಲಿ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸು ಆಗಿರಬೇಕು ಮತ್ತು ಸಾಮಾನ್ಯ ವರ್ಗಕ್ಕೆ ಗರಿಷ್ಠ ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು. ಅದೇ ಥರ ಇನ್ನು ಮೀಸಲಾತಿ ಕೂಡ ಇದೆ. ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ ಹಾಗೂ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ಮತ್ತು ಪ್ರವರ್ಗ ಒಂದರ ಅಭ್ಯರ್ಥಿಗಳಿಗೆ ಅಪ್ ಟು ಫಾರ್ಟಿ ಇಯರ್ಸ್ವರೆಗೂ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಇನ್ನು ಈ ಪೋಸ್ಟಿಗೆ ಅಪ್ಲಿಕೇಶನ್ ಫೀಸ್ ನೋಡೋದಿದ್ರೆ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗೆ ಸಾವಿರ ರೂಪಾಯಿ ಅಪ್ಲಿಕೇಶನ್ ಫೀ ಇರ್ತದೆ ಮತ್ತು ಜೊತೆಗೆ ಜಿ ಎಸ್ ಟಿ ಅಮೌಂಟ್ ಕೂಡ ಇರ್ತದೆ. ಹಾಗೆ ಪ್ಯೂನ್ ಪೋಸ್ಟಿಗೆ ನಿಮಗೆ five hundred rupees application fees plus G S T ಇರ್ತದೆ. ಮತ್ತು ಅಪ್ಲಿಕೇಶನ್ ಫೀಸ್ ಏನಿರುತ್ತೆ ಇದನ್ನು ನೀವು ಆನ್ಲೈನ್ ಮೂಲಕವೇ ಪಾವತಿ ಮಾಡಿ. ಈಗ ನಾವು ಕಿರಿಯ ಸಹಾಯಕ ಹುದ್ದೆಗಳಿಗೆ ಆಯ್ಕೆ ಪ್ರಕ್ರಿಯೆ ಯಾವ ಥರ ಇರುತ್ತೆ ಅಂತ ನಾವು ನೋಡೋಣ. ಮೊದಲಿಗೆ ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಇರ್ತದೆ. ಈ ಪರೀಕ್ಷೆಯಲ್ಲಿ ಯಾರು ಪಾಸಾಗ್ತಾರೆ ಅವರಿಗೆ ಇಂಟರ್ವ್ಯೂ ಕೂಡ ಇರ್ತದೆ. ಈ ಎರಡರ ಆಧಾರದ ಮೇಲೆ ಆಯ್ಕೆಯು ನಡೆಯುತ್ತದೆ. ಸೊ ಈಗ ನಾವು ಆ ಸ್ಪರ್ಧಾತ್ಮಕ ಪರೀಕ್ಷೆ ಯಾವ ಥರ ಇರ್ತದೆ, ಏನು ಅದರ ಸಿಲೆಬಸ್ ಏನು ಅನ್ನೋದನ್ನೆಲ್ಲ ಇವಾಗ ನೋಡೋಣ.
ಮೊದಲಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯು ಇನ್ನೂರು ಮಾರ್ಕ್ಸ್ಗಳಿಗಿರ್ತದೆ. ಇದು ಎರಡು ಗಂಟೆಗಳ ಅವಧಿಯ ಪರೀಕ್ಷೆ ಆಗಿರ್ತದೆ ಮತ್ತು ಇದು ಸಂಪೂರ್ಣವಾಗಿ ಕನ್ನಡ ಭಾಷೆಯಲ್ಲಿರ್ತದೆ ಮತ್ತು ಎಮ್ ಸಿ ಕ್ಯೂ ಮಾದರಿಯಲ್ಲಿ ಇರ್ತದೆ. ಅಂದರೆ ನಿಮಗೆ ಒಂದು ಪ್ರಶ್ನೆಗೆ ನಾಲ್ಕು ಆಪ್ಷನನ್ನು ಕೊಟ್ಟಿರ್ತಾರೆ. ಆ ಆಪ್ಷನಲ್ಲಿ ನೀವು ಒಂದು ಆಪ್ಷನನ್ನು ಯಾವುದು ಸರಿ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡಬೇಕು. ಮತ್ತು ಇಲ್ಲಿ ನೀವು ತಪ್ಪು ಉತ್ತರ ಕೊಟ್ಟರೆ ಇದಕ್ಕೆ ನೆಗೆಟಿವ್ ಮಾರ್ಕ್ಸ್ ಕೂಡ ಇದರಲ್ಲಿ ಇರುವುದಿಲ್ಲ. ಯಾಕಂದರೆ ಕೆಲವೊಂದು ಬೇರೆ ಎಕ್ಸಾಮಲ್ಲಿ ನೀವು ತಪ್ಪು ಉತ್ತರ ಕೊಟ್ಟರೆ ಅದಕ್ಕೆ ನೆಗೆಟಿವ್ ಮಾರ್ಕ್ಸ್ ಇರ್ತದೆ. ಇನ್ನು ಇಲ್ಲಿ ಪರೀಕ್ಷೆಯಲ್ಲಿ ನಿಮಗೆ ಕನ್ನಡ ಭಾಷೆ ಇರುತ್ತೆ. ಕನ್ನಡ ಭಾಷೆ ನಿಮಗೆ ಐವತ್ತು ಮಾರ್ಕ್ಸ್ ಇರುತ್ತೆ ಕನ್ನಡ ಭಾಷೆಯಲ್ಲಿ. ಅದ್ರ ಜೊತೆಗೆ ನಿಮಗೆ ಇಂಗ್ಲೀಷ್ ಭಾಷೆ ಕೂಡ ಈ ಎಕ್ಸಾಮಲ್ಲಿ ಇರ್ತದೆ. ಇಂಗ್ಲೀಷ್ ಭಾಷೆಗೆ ನಿಮಗೆ ಇಪ್ಪತ್ತೈದು ಮಾರ್ಕ್ಸನ್ನು ಕೊಟ್ಟಿದ್ದಾರೆ. ಅದೇ ಥರ ನಿಮಗೆ ಸಾಮಾನ್ಯ ಜ್ಞಾನ, ಜನರಲ್ ನಾಲೆಜ್, ಜನರಲ್ ನಾಲೆಜ್ಗೆ ಇಪ್ಪತ್ತೈದು ಮಾರ್ಕ್ಸು, ಮತ್ತು ಭಾರತದ ಸಂವಿಧಾನ ಇದಕ್ಕೆ ಇಪ್ಪತ್ತೈದು ಮಾರ್ಕ್ಸ್ ಇರ್ತದೆ. ಆಮೇಲೆ ಸಹಕಾರ ಮತ್ತು ಬ್ಯಾಂಕಿಂಗ್ ಇದಕ್ಕೆ ಐವತ್ತು ಮಾರ್ಕ್ಸ್ ಇರ್ತದೆ. ಹಾಗೆ ಸಮಾಜಯುಕ್ತವಾದ ಚಟುವಟಿಕೆ ಮತ್ತು ವಸ್ತುನಿಷ್ಠ ವಿಷಯ ಅಂದರೆ ಕರೆಂಟ್ ಅಫೇರ್ಸ್ ಈ ಥರ ಎಲ್ಲ ಇರ್ತದೆ ಇದರಲ್ಲಿ. ಇದರಲ್ಲಿ ನಿಮಗೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಇರ್ತದೆ. ಸೊ ಟೋಟಲ್ ಇದೆಲ್ಲ ಸೇರಿಬಿಟ್ಟು ನಿಮಗೆ ಇನ್ನೂರು ಮಾರ್ಕ್ಸಿನ ಕ್ವಶನ್ ಪೇಪರ್ ಇದಾಗಿರ್ತದೆ. ಇದನ್ನು ನೀವು ಎರಡು ಗಂಟೆ ಸಮಯದಲ್ಲಿ ಈ ಎಕ್ಸಾಮನ್ನು ಕಂಪ್ಲೀಟ್ ಮಾಡಬೇಕಾಗ್ತದೆ. ಇನ್ನು ಜವಾನ್ ಹುದ್ದೆಗೂ ಕೂಡ ಮೊದಲನೇ ಹಂತದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಇರ್ತದೆ. ಆಮೇಲೆ ಅದರಲ್ಲಿ ಅರ್ಹರಾದವರನ್ನು ಅವರ ಸಂದರ್ಶನಕ್ಕೆ ಕರೀತಾರೆ ಮತ್ತು ಪರೀಕ್ಷೆ ಮತ್ತು ಸಂದರ್ಶನದಲ್ಲಿ ಏನು ಮಾರ್ಕ್ಸ್ ಗಳಿಸಿರ್ತಾರೆ ಅದರ ಒಟ್ಟು ಅಂಕಗಳ ಆಧಾರದ ಮೇಲೆ ಅಂತಿಮ ಆಯ್ಕೆಯನ್ನು ಮಾಡಲಾಗುತ್ತದೆ. ಜವಾನ ಹುದ್ದೆ ಪರೀಕ್ಷೆಯಲ್ಲಿ ಒಟ್ಟು ನೂರು ಅಂಕಗಳಿರ್ತದೆ. ಇದರಲ್ಲಿ ಕನ್ನಡ ಭಾಷೆಯಲ್ಲೇ ಎಕ್ಸಾಮ್ ಇರ್ತದೆ ಮತ್ತು ಎಮ್ ಸಿ ಕ್ಯೂ ಮಾದರಿಯಲ್ಲೇ ಈ ಎಕ್ಸಾಮ್ ಇರ್ತದೆ. ಅಂದರೆ ಪ್ರಶ್ನೆಗಳು ಬಹು ಆಯ್ಕೆಯ ರೂಪದಲ್ಲಿ ಇರ್ತದೆ. ಅಂದರೆ ಪ್ರತಿ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳಿದ್ದು ನೀವು ಸರಿಯಾದ ಆಯ್ಕೆಯನ್ನು, ನೀವು ಸರಿಯಾದ ಉತ್ತರವನ್ನು ಗುರುತಿಸಬೇಕಾಗ್ತದೆ. ಮತ್ತು ಇದರಲ್ಲಿ ಸಾಮಾನ್ಯ ಜ್ಞಾನ ವಿಷಯಕ್ಕೆ ಹೆಚ್ಚು ಒತ್ತು ನೀಡಲಾಗಿದೆ. ಇದರಲ್ಲಿ ಇದರಲ್ಲೂ ಕೂಡ ತಪ್ಪು ಮಾರ್ಕ್ಸ್ಗಳಿಗೆ ಯಾವುದೇ ನೆಗೆಟಿವ್ ಮಾರ್ಕ್ಸ್ ಇರಲ್ಲ. ನೀವು ತಪ್ಪು ಮಾರ್ಕ್ಸ್ ಕೊಟ್ಟರೆ ಇದರಲ್ಲೂ ಕೂಡ ಯಾವುದೇ ನೆಗೆಟಿವ್ ಮಾರ್ಕ್ಸ್ ಇರಲ್ಲ. ಇನ್ನು ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಬ್ಯಾಂಕಿನ ಅಧಿಕೃತ ವೆಬ್ಸೈಟ್ ಮೂಲಕ ಆನ್ಲೈನಲ್ಲೇ ನೀವು ಅರ್ಜಿ ಸಲ್ಲಿಸಬೇಕು. ಹಾಗೆ ಮತ್ತು ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ಕನ್ನಡ ಭಾಷೆಯ ಪರಿಜ್ಞಾನ ಇರಬೇಕಾಗ್ತದೆ. ಮತ್ತು ಈ ನೇಮಕಾತಿಗೆ ಸಂಬಂಧಿಸಿದ ಅರ್ಜಿ ಸಲ್ಲಿಸುವ ಲಿಂಕ್ ಮತ್ತು ಅಧಿಕೃತ ಅಧಿಸೂಚನೆ ಲಿಂಕ್ ಎರಡನ್ನೂ ನಾವು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇವೆ ಮತ್ತು ನಮ್ಮ ಟೆಲಿಗ್ರಾಮ್ ಚಾನಲ್ನ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇವೆ. ನಮ್ಮ ಟೆಲಿಗ್ರಾಮ್ ಚಾನಲನ್ನು ಸೇರಿ ಅಲ್ಲಿರೋ ನೋಟಿಫಿಕೇಷನ್ ಲಿಂಕನ್ನು ಕ್ಲಿಕ್ ಮಾಡಿ ಮೊದಲು ಅಧಿಸೂಚನೆಯನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಸಂಪೂರ್ಣವಾಗಿ ಓದ್ಕೊಳ್ಳಿ. ನಂತರ ಅದೇ ಟೆಲಿಗ್ರಾಮ್ ಚಾನಲ್ನಲ್ಲಿರುವ ಅರ್ಜಿ ಸಲ್ಲಿಸುವ ಲಿಂಕ್ ಮೇಲೆ ಕ್ಲಿಕ್ ಮಾಡೋದರ ಮೂಲಕ ನಿಮ್ಮ ಅರ್ಜಿಯನ್ನು ನೀವು ಸಲ್ಲಿಸ್ಬೋದು. ಇನ್ನು ಅರ್ಜಿ ಆರಂಭ ದಿನಾಂಕ ಇಪ್ಪತ್ತಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಇದು ಶುರುವಾಗಿದೆ ಮತ್ತು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಇಪ್ಪತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಮತ್ತು ನಿಮ್ಮ ಅರ್ಜಿ ಸಂಜೆ ಐದು ಗಂಟೆ ಒಳಗಡೆ ನೀವು ಸಲ್ಲಿಸಬೇಕಾಗಿರ್ತದೆ. ಯಾಕಂದರೆ ಆಮೇಲೆ ಕ ಲೇಟಾಗಿ ಬಂದಿರೋ ಅರ್ಜಿಗಳನ್ನು ಪರಿಗಣಿಸಲಾಗುವುದಿಲ್ಲ.
ಹಾಗೆ ನೀವು ಸಾಮಾನ್ಯ ಕೆಲವೊಂದು ನಿಯಮಗಳನ್ನು ಕೂಡ ನೀವು ಇಲ್ಲಿ ನೋಡಬೇಕಾಗುತ್ತೆ. ನೀವೇನಾದರೂ ಅರ್ಜಿ ಸಲ್ಲಿಸಬೇಕಾದ್ರೆ ತಪ್ಪಾದ ಮಾಹಿತಿಯನ್ನು ನೀಡಿದರೆ ನಿಮ್ಮ ಅರ್ಜಿಯನ್ನು ತಿರಸ್ಕರಿಸಲಾಗುತ್ತದೆ. ಅದೇ ಥರ ಇಲ್ಲಿ ಅಭ್ಯರ್ಥಿಗಳಿಗೆ ಕನ್ನಡ ಓದಲು ಮತ್ತು ಬರೆಯಲು ಕಡ್ಡಾಯವಾಗಿ ಬರಬೇಕು. ಹಾಗೆ ಇಲ್ಲಿ ಪರೀಕ್ಷೆ ನಿಮ್ಮದು ಡೇಟು ಮತ್ತು ಸಂದರ್ಶನದ ದಿನಾಂಕ ಏನಿದೆ ಅಂತ ಇದನ್ನು ನಿಮಗೆ ಆಮೇಲೆ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗ್ತದೆ. ಇನ್ನು ಇಲ್ಲಿ ಕೆಲವೊಂದು ಸಂಪರ್ಕ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಇದೆ. ನೀವು ಅಫಿಷಿಯಲ್ ವೆಬ್ಸೈಟನ್ನು ಇಲ್ಲಿ ಬ್ಯಾಂಕಿನ ಅಫಿಷಿಯಲ್ ವೆಬ್ಸೈಟನ್ನು ನೀವು ಇಲ್ಲಿ ನೋಡ್ಬೋದು. ಜೊತೆಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಈ ಸಂಪರ್ಕ ಸಂಖ್ಯೆಯನ್ನು ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಅದನ್ನು ನೀವು ತಿಳ್ಕೊಳ್ಬೋದು. ಸ್ನೇಹಿತರೆ, ಈ ಸಂಪೂರ್ಣ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದೆ ಎಂದು ನಾನು ಭಾವಿಸ್ತೇನೆ. ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತಿ ಮತ್ತು ನಾವು ನಿಮಗಾಗಿ ಪ್ರತಿದಿನ ಹೊಸ ಉದ್ಯೋಗದ ಮಾಹಿತಿಗಳನ್ನು ತಲುಪಿಸ್ತಿರ್ತೀವಿ. ಧನ್ಯವಾದಗಳು.